ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಜಯ ಕರ್ನಾಟಕ ಸಂಘಟನೆಯ ವತಿಯಿಂದ ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ದಾವಣಗೆರೆ ಜಿಲ್ಲಾ ಕ್ರೀಡಾ ಅಧಿಕಾರಿ ಜಯಲಕ್ಷ್ಮಿ ಮೇಡಂ ರವರಿಗೆ ಮನವಿ ಕೊಡಲಾಯಿತು. ವಿಷಯ ಹರಿಹರ ತಾಲೂಕು ಕ್ರೀಡಾಂಗಣದ ನೆಲ ಮತ್ತು ಮಹಡಿಯ ವಾಣಿಜ್ಯ ಮಳಿಗೆಗಳ ಒಟ್ಟು ಸಂಖ್ಯೆ 42 ಮಳಿಗೆಗಳ ಬಾಡಿಗೆದಾರರ ಅವಧಿ ಮುಗಿದು ಹೋಗಿರುವ ಹಿನ್ನೆಲೆಯಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆಯ ವತಿಯಿಂದ ಒಂದು ವಾರದ ಒಳಗಾಗಿ ಬಾಡಿಗೆದಾರರನ್ನ ಖಾಲಿ ಮಾಡಿಸಿ ಮರು ಹರಾಜು ಕರೆಯುವಂತೆ ಮನವಿ ಕೊಡಲಾಯಿತು. ಒಂದು ವಾರದೊಳಗಾಗಿ ಕ್ರಮ ಕೈಗೊಳ್ಳದಿದ್ದಲ್ಲಿ ದಾವಣಗೆರೆಯ ಕ್ರೀಡಾ ಇಲಾಖೆಯ ಮುಂದೆ ಧರಣಿ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಎಸ್ ಗೋವಿಂದ್, ಉಪಾಧ್ಯಕ್ಷರಾದ ಆನಂದ್ ಎಂಆರ್, ಪ್ರಧಾನ ಕಾರ್ಯದರ್ಶಿಯಾದ ಸುನಿಲ್ ಕುಮಾರ್ ಸಿಎಚ್ ಕಾಜಂಚಿ, ಶಬರೀಶ್ ವಿಜಯ್ ಪೈ, ಸಹ ಕಾರ್ಯದರ್ಶಿ ಭರತ್ ಭಾನುವಳ್ಳಿ, ಸುದೀಪ್ ಎಸ್ಪಿ, ಮನೋಜ್ ಕುಮಾರ್, ಭಾನುವಳ್ಳಿ ಗ್ರಾಮ ಅಧ್ಯಕ್ಷರು ಅಪ್ಪುರಾಜ್ ಕುಣೆ, ಬೆಳಕೆರೆ ಗ್ರಾಮ ಅಧ್ಯಕ್ಷರು ಚಂದ್ರಪ್ಪ ಪ್ರಭು ಮತ್ತು ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತಿಯಲ್ಲಿದ್ದರು. ವರದಿ H Karim Nandibevur, KS news 24x7.
Kerala ಮಹಾಮಾಂತ್ರಿಕ ಜ್ಯೋತಿಷರು ಪಂಡಿತ್ ಮಾಧವನ್ ಪುದ್ವಾಳ್. ದೈವಶಕ್ತಿ ಮಂತ್ರಶಕ್ತಿಯಿಂದ ಪ್ರಸಿದ್ಧಿ ಪಡೆದಿರುವ ಇವರು ಎಷ್ಟೋ ಜ್ಯೋತಿಷರಲ್ಲಿ ಹಾಗೂ ದೈವ ದೇವರುಗಳಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಯಾವುದೇ ಕಠಿಣ ಸಮಸ್ಯೆಗಳಿಗೂ ಜಾತಿ ಮತ ಭೇದವಿಲ್ಲದೆ ಸರ್ವರನ್ನು ಅನುಗ್ರಹಿಸುವ ಕೇರಳದ ಕೋಡಂಗಳೂರು ಭಗವತಿ, ಮಳಂಗಾವು ಚೊಟ್ಟಾನಿಕೆರೆ ಭಗವತಿ, ಕಾನತ್ತೂರು ನಾಲ್ವಾರ ದೈವಂ, ಭದ್ರಕಾಳಿ ರಕ್ತೇಶ್ವರಿ ದೈವಶಕ್ತಿಯಿಂದ ವಿದ್ಯೆ, ಉದ್ಯೋಗ, ಮದುವೆ, ಆರೋಗ್ಯ, ಸಂತಾನ, ಹಣಕಾಸು, ಮಾಟಮಂತ್ರ ಸಮಸ್ಯೆಗಳಿಗೆ, ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಅತ್ತೆ ಸೊಸೆ ಕಲಹ, ಸಾಲಬಾಧೆ, ಕೋರ್ಟ್ ಕಚೇರಿ, ಸತಿಪತಿ ಕಲಹ, ವ್ಯಾಪಾರ, ಆಸ್ತಿ ವಿಚಾರ, ಲೈಂಗಿಕ ಸಮಸ್ಯೆ, ಡೈವೋರ್ಸ್ ಪ್ರಾಬ್ಲಮ್, ವಿದೇಶ ಪ್ರಯಾಣ ಇನ್ನಿತರ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಕಾಣುತ್ತೀರಿ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣಕ್ಕೆ ಸಮ್ಮೋಹಿನಿ ಕವಚ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಗುಪ್ತವಾಗಿ ಇಡಲಾಗುವುದು. ಹೆಚ್ಚಿನ ಮಾಹಿತಿ.
ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋಗ್ತೀನಿ.
ಆಯ್ತು ಸರ್, ಕೊಡಿ ಹೋಗಿ.
ನಿಮ್ಮ ಕೆಲಸ ನೀವು ಸರಿಯಾದ ರೀತಿ ಮಾಡಿದ್ರೆ ನಮ್ಮಂತ ಹೋರಾಟಗಾರರು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ನಿರುದ್ಯೋಗಿಗಳಿಗೆ ಓದಿರ್ತಕ್ಕಂಥವ್ರಿಗೆ ಬಹಳ ಅನ್ಯಾಯ ಆಗ್ತಿದೆ, ನಿಮ್ಮಂತರಿಂದ ಮೋಸ ಆಗ್ತಿದೆ, ನೀವು ನಿಮ್ಮಂತ ಅಧಿಕಾರಿಗಳಿಂದ ಮೋಸ ಆಗ್ತಿದೆ.
ಸರ್, ಇವಾಗ ಆಯ್ತು ಸರ್, ಮನವಿ ಕೊಡಿ ಸರ್. ಆಯ್ತು ಸರ್, ನನ್ನಿಂದ ಮೋಸ ಆಗ್ತಾ ಇದ್ರೆ ನಾನು
ನೀವು ಸರಿಯಾದ ರೀತಿ ಕೆಲಸನ ನಿರ್ವಹಿಸ್ತಾ ಇಲ್ಲ ಅಂತ ನನಗೆ ಅನುಮಾನ ಬರ್ತಾ ಇದೆ ಮೇಡಮ್.
ಆಯ್ತು ಸರ್, ಅನುಮಾನ ಇದ್ರೆ ಇವಾಗ ನೀವು
ನೀವೇ ಸಪೋರ್ಟ್ ಮಾಡಿದ್ರೆ ನಮ್ಗೆ ಅನ್ಸುತ್ತೆ. ದಯಮಾಡಿ ಇವತ್ತು ಎಷ್ಟೋ ಜನ ಓದಿ ಕೆಲಸ ಇಲ್ದೇನೆ ಇಲ್ಲಿಂದ ಊರ್ ಬಿಟ್ಟು ಊರಿಗೆ ಹೋಗುವಂತ ಪರಿಸ್ಥಿತಿ ಬರ್ತಿದೆ. ನಮ್ಮ ಹರಿಹರ ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಎಲ್ಲಾ ಜಿಲ್ಲಾ ತಾಲೂಕುಗಳಲ್ಲಿ ಹೇಳ್ತಾ ಇದ್ದೇನೆ. ಆಮೇಲೆ ಅಲ್ಲಿ ಬಾರ್ ಅಂಗಡಿನ ಇರಬಾರ್ದು ಅಂತಿದೆ, ಬಾರ್ ಅಂಗಡಿನ ಹಂಗೆ ಬಿಟ್ಟಿದ್ರಿ. ಒಂದು ಮಳಿಗೆಲಿ ಒಂದು ಗೋಡೆ ಮಾಡಬಾರ್ದು ಅಂತಿದೆ.
ಸರ್, ಇದು
ಗೋಡೆ ಮಾಡ್ಕೊಂಡು ಅವ್ರು ಆರಾಮಾಗಿ ಯಾರ್ದು ಭಯ ಇಲ್ದೇನೆ ಇದ್ದಾರೆ.
ಸರ್ ಅದು ಕಂಡೀಷನಲ್ ಹಾಕಿದ್ದಾರೆ, ಬಾರ್ ಅಂಗಡಿಗೆ ಪರ್ಮಿಷನ್ ಕೊಡಬಾರ್ದು ಅಂತ ಹೇಳಿ ಕಂಡೀಷನಲ್ ಕೂಡ ಹಾಕಿದ್ದಾರೆ.
ಹಾ ಮೇಡಮ್, ಹಾ ಮೇಡಮ್,
ಕಂಡೀಷನಲ್ ಹಾಕಿದ್ರು ಕೂಡ ಬಾರ್ ಅಂಗಡಿ ಇಟ್ಟಿದ್ದಾರೆ.
ಹಾ ಮೇಡಮ್.
ಇವಾಗ ನಾನು ಹೊಸದಾಗಿ ಬಂದಿರೋದ್ರಿಂದ ಅದನ್ನೆಲ್ಲ ಇವಾಗ ಪರಿಶೀಲನೆ ಮಾಡಿ ನನಗೆ ಕೊಡ್ತೇನೆ
ಮೇಡಮ್ ಪರಿಶೀಲನೆ ಮಾಡ್ಲಿಕ್ಕೆ ವರ್ಷ ಬೇಕಾ ಮೇಡಮ್?
ಸರ್. ನಾನು ಬಂದು 5 ತಿಂಗಳಾಗಿದೆ, ನನಗೂ ಕರೆಕ್ಟಾಗಿ ಮಾಹಿತಿ ಸಿಗ್ತಾ ಇಲ್ಲ. ಇನ್ಚಾರ್ಜ್ ಆಫೀಸರ್ ಇವಾಗಲೂ ಕೂಡ ಬರಲಿಲ್ಲ ಅವರು.
ಹಾ ಮೇಡಮ್.
ಇನ್ಚಾರ್ಜ್ ಆಫೀಸರ್ಗೆ ಫೋನ್ ಮಾಡ್ತಾ ಇದ್ದೀವಿ, ತಾವು ಬರ್ತೀರಂತ ಅವ್ರು ಗೊತ್ತಿಲ್ಲ, ಅವರು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಅವರಿಂದ ನನ್ಗೆ ಕರೆಕ್ಟ್ ಮಾಹಿತಿ ಬಂದಿಲ್ಲ
ಅವ್ರ ಮೇಲೆ ಬೇರೆ ಯಾರು ಅಧಿಕಾರಿಗಳಿಲ್ಲ ಮೇಡಮ್.
ಸರ್. ಇವಾಗ ಅದಕ್ಕೇನೆ ಅವ್ರನ್ನ ಬಿಟ್ಟು ನಾನೇ ಇವಾಗ ತಮ್ಮ ಹತ್ರ ಮಾತಾಡ್ತಾ ಇದ್ದೀನಿ.
ಕೊಟ್ಬಿಟ್ಟು ಫಾರಂ ಅಪ್ಲಿಕೇಶನ್ ಫಾರಂ ತಗೊಂಡು DD ಕಟ್ಟಿದ್ದಾರೆ. ಅವ್ರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ.
ನಾನು ಬಂದ್ಮೇಲೆ ಸರ್ ಅಪ್ಲಿಕೇಶನ್ ಯಾರಿಗೂ ಕೊಟ್ಟಿಲ್ಲ
ನನಗೆ ನಮ್ಮ ಸಂಘಟನೆಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ ತಾವು ಆ ಮಳಿಗೆಯರು ಏನೋ ಒಪ್ಪಂದ ಆಗಿ ಅವ್ರ ಹತ್ರ ಲಂಚ ಏನಾದ್ರು ತಿಂದಿದ್ರು ಅಂತ ನನಗೆ ಅನಿಸ್ತಾ ಇದೆ.
ಸರ್. ಅಪ್ಲಿಕೇಶನ್ ನಾನು ಕೊಟ್ಟಿಲ್ಲ ಸರ್. ಲಂಚ ಯಾರಾದ್ರೂ ಕೊಟ್ಟಿದ್ರೆ ನನ್ನ ಮುಂದೆ ಇಡಿ.
ಮತ್ತೆ ಖಾಲಿ ಮಾಡ್ತೀವಿ, ಯಾಕೆ ಖಾಲಿ ಮಾಡಿಸ್ತಾ ಇಲ್ಲ ನೀವು
ನಾವು ಸರ್ ಬಾಡಿಗೆ ಕಟ್ಟಿಸ್ಕೊಳ್ತಾ ಇದ್ದೀವಿ.
ಮೇಡಮ್? ಬಾಡಿ ಅಲ್ರಿ, ಅವ್ರ ಬಾಡಿ ಕಟ್ಟಲ್ಲ ಅಂದ್ರೆ ನೀವು ಬಿಟ್ರೆ ಇನ್ನೂ ಕಟ್ಟಲ್ಲ, ಅವ್ರು ಹಂಗೆ ಬಿಟ್ಬಿಡ್ತೀರ ಅವ್ರನ್ನ?
ಅಲ್ಲ, ನೋಟಿಸ್ ಕೊಟ್ಟಿದ್ದೀವಿ ಸರ್ ನಾವು.
ಅಲ್ಲ ಮೇಡಮ್, ಹಂಗೆ ಬಾಡಿಗೆನೇ ಕೊಟ್ಟರೆ ಹಂಗೆ ಬಿಟ್ಬಿಡ್ತೀರ ಅವ್ರನ್ನ?
ಅವ್ರ ಮಾತುಗಳನ್ನು ಅವ್ರು ಹೇಳ್ತಾರೆ ಪಾಪ.
ಅವ್ರು ಹೇಳಿ ಅವರು ಮೇಡಮ್. ನೋಡಿ.
ಆಮೇಲೆ ನಿಮ್ದು ಹೇಳಿ.
ಅವಧಿ.